Hello everyone, 21ನೇ ಪ್ರಶ್ನೆಯನ್ನ ನೋಡೋಣ. ಈಥೀನ್ ಅಣುವಿನ ರಚನಾ ವಿನ್ಯಾಸವನ್ನು ಬರೆಯಿರಿ. ಈಥೀನ್ ಅಣು ಅಂತ ಅಂದ್ರೆ, ಈಥೀನ್ ಅಂತ ಅಂದ್ರೇನೆ ಎರಡು ಕಾರ್ಬನ್ ಇರತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಈಥ್ ಅನ್ನೋದು ಎರಡು ಕಾರ್ಬನ್ ಇದ್ರೆ ಈಥ್ ಅನ್ನುವಂತಹ ಶಬ್ದ ಬರುತ್ತೆ. ಹಾಗೆ ಇಲ್ಲಿ ಈನಿಂದ ಕೊನೆ ಆಗ್ತಾ ಇರೋದಕ್ಕೆ ಇದೊಂದು ಅಲ್ಕೀನ್. ಅಲ್ಕೀನ್ ಅಂತ ಅಂದ್ರೆ ಎರಡು ಬಂಧವನ್ನ ಹೊಂದಿರತ್ತೆ ಅನ್ನೋದು ಸಹ ನಮ್ಗೆ, ಅಂದ್ರೆ ದ್ವಿಬಂಧವನ್ನ ಹೊಂದಿರತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದು ದ್ವಿಬಂಧವನ್ನ ಹೊಂದಿರೋದಿದ್ರೆ, ಈಗ ಇನ್ನು ಇಲ್ಲಿ ಕಾರ್ಬನ್ ಕಾರ್ಬನ್ನ ನಡುವೆ ಎರಡು ಬಂಧ ಆಲ್ರೆಡಿ ಆಗಿದೆ. ಇನ್ನು ಎರಡು ಎಲೆಕ್ಟ್ರಾನ್ ಅನ್ನ ನಾವು ಪೂರ್ತಿಗೊಳಿಸೋ ಸಲುವಾಗಿ ಎರಡು ಹೈಡ್ರೋಜನ್ಗಳನ್ನ ಇಲ್ಲಿಗೆ ಹಾಕಿದ್ರೆ ಆಗ ಕಾರ್ಬನ್ನ ವೇಲೆನ್ಸಿ ಪೂರ್ತಿ ಆಗತ್ತೆ. ಸೊ ಇದು ಈಥೀನ್ನ ರಚನಾ ಸೂತ್ರ ಆಗಿರತ್ತೆ. ಹೀಗೆ ನಾವು ಬರಿಬೇಕಾಗತ್ತೆ.